ಸೌಜನ್ಯ ಪ್ರಕರಣದಲ್ಲಿ ನಡೆದ ಬೆಳವಣಿಗೆಗಳು ಕೆಲವರಿಗೆ ದೇವರ ಮೇಲಿನ ನಂಬಿಕೆಯನ್ನೇ ಕಡಿಮೆ ಮಾಡಿದೆ. ಧರ್ಮದ ಬೀಡಲ್ಲಿ ಕೃಷ್ಣ ಭಟ್ಟರಿಗೆ ಆದ ಅನ್ಯಾಯವನ್ನ ಕೇಳಿದಾಗ ಕೆಲವರಂತೂ ದೇವರೇ ಇಲ್ಲ ಅನ್ನುವ ತೀರ್ಮಾನಕ್ಕೆ ಬಂದಿರೋ ಹಾಗಿದೆ. ಹಾಗೆ ನಿಮಗೂ ಅಕಸ್ಮಾತ್ ಆಗಿ ದೇವರ ಮೇಲಿನ ನಂಬಿಕೆ ಕಡಿಮೆ ಆಗಿದ್ರೆ ಈ ವಿಡಿಯೋವನ್ನ ನೀವು ನೋಡ್ಲೇಬೇಕು. ಇದು ನಮಗೆ ನಿಮಗೆಲ್ಲರಿಗೂ ಗೊತ್ತಿರೋ ಕಥೆನೇ. ಆದರೂ ನಮ್ಮ ಪೌರಾಣಿಕ ಕಥೆಗಳ ಶಕ್ತಿ ಏನಂದ್ರೆ ಪ್ರತಿ ಸಲ ಕೇಳಿದಾಗ್ಲೂ ಅದು ನಮಗೊಂದು ಹೊಸ ದೃಷ್ಟಿಕೋನವನ್ನ ಕೊಡುತ್ತೆ. ಹಾಗಾಗಿ ಗೊತ್ತಿರೋ ಕಥೆನೇ ಆದ್ರೂ ಒಂದೈದು ನಿಮಿಷ ಕೇಳಿಸ್ಕೊಂಬಿಡಿ. ನಿಮ್ಮ ಅವೆಷ್ಟೋ ಅನುಮಾನಗಳು ಈ ವಿಡಿಯೋ ನೋಡೋದ್ರಿಂದ ನಿವಾರಣೆಯಾಗುವುದಂತೂ ಖಂಡಿತ. ಈ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ಶಿವಭಕ್ತ ಯಾರು ಅಂತ ನೋಡಿದ್ರೆ ನಮ್ಮ ಪುರಾಣಗಳಲ್ಲಿ ಸಿಗುವಂತಹ ವ್ಯಕ್ತಿ ರಾವಣ. ಹಾಗಂತ ರಾವಣನ ವ್ಯಕ್ತಿತ್ವ ಒಳ್ಳೇದಿತ್ತು ಅಂತಲ್ಲ, ರಾವಣನ ಶಿವಭಕ್ತಿ ಅಷ್ಟು ಶ್ರೇಷ್ಠವಾಗಿತ್ತು ಅನ್ನೋದು ವಿಚಾರ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಸಾಕ್ಷಾತ್ ಪರಶಿವನೇ ರಾವಣನ ಭಕ್ತಿಗೆ ಮಾರು ಹೋಗಿದ್ದ. ಅದು ಕೂಡ ಶಿವನ ತಪ್ಪಲ್ಲ ಬಿಡಿ. ಭಕ್ತಿ ಮಾತ್ರವಲ್ಲದೆ ಪಾಂಡಿತ್ಯದಲ್ಲೂ ರಾವಣನನ್ನ ಮೀರಿಸೋ ಮಗ ಮತ್ತೊಬ್ಬನಿಲ್ಲ. ಹತ್ತು ಮಂದಿ ಪಂಡಿತ ಶ್ರೇಷ್ಠರ ಬುದ್ಧಿವಂತಿಕೆ ರಾವಣನೊಬ್ಬನಿಗೆ ಇತ್ತು ಅನ್ನೋ ಕಾರಣಕ್ಕಾಗಿ ಆತನಿಗೆ ಹತ್ತು ತಲೆ ಅಂತ ಹೇಳ್ತೀವಿ ಹೊರತು ಅದು ವಾಸ್ತವದಲ್ಲಿ ತಲೆಗಳ ಲೆಕ್ಕಾಚಾರವಲ್ಲ. ರಾವಣನ ಬುದ್ಧಿವಂತಿಕೆ ಆ ಮಟ್ಟದಲ್ಲಿತ್ತು ಅನ್ನೋದು ಮುಖ್ಯ ವಿಚಾರ. ಆದರೆ ಮಕ್ಕಳಿಗೆ ಅರ್ಥವಾಗೋಕೆ ಸುಲಭವಾಗ್ಲಿ ಅಂತ ಚಿತ್ರಕಾರರು ಸಾಂಕೇತಿಕವಾಗಿ ರಾವಣನಿಗೆ ಹತ್ತು ತಲೆಗಳನ್ನ ಕೂರಿಸಿದ್ರು. ಮುಂದೆ ನಾಟಕ ಕಂಪನಿಯವರು ಸ್ವಲ್ಪ ಕಮರ್ಷಿಯಲ್ ಟಚ್ ಇರ್ಲಿ ಅಂತ ಅದನ್ನೇ ರಂಗದ ಮೇಲೆ ತಂದ್ರು. ಹಾಗಾಗಿ ಇವತ್ತಿಗೂ ರಾವಣ ಅಂದ್ರೆ ಆ ಹತ್ತು ತಲೆಗಳೇ ನಮ್ಮ ತಲೆಗಳಲ್ಲಿ ಕೂತಿವೆ. ಅಂಥ ರಾವಣ ಶಿವನನ್ನ ಕಾಣೋದಕ್ಕೆ ಅಂತ ಒಂದು ದಿನ ಕೈಲಾಸ ಪರ್ವತವನ್ನ ಏರ್ತಾನೆ. ರಾವಣ ಮೇಲೇರಿ ಬರೋದನ್ನ ಕಂಡು ಶಿವನು ಆ ಭಕ್ತಿಗೆ ಕರಗಿ ಹೋಗ್ತಾನೆ. ಹೀಗೆ ರಾವಣ ಮೇಲಕ್ಕೆ ಏರೇರಿ ಬರ್ತಿದ್ದ ಹಾಗೆ ಶಿವನನ್ನ ಎಚ್ಚರಿಸೋದು ಪಾರ್ವತಿ. ಪರ್ವತದ ತುತ್ತ ತುದಿಗೆ ರಾವಣ ಬಂದಿದ್ದೇ ಆದ್ರೆ ಅಲ್ಲಿ ಇಬ್ಬರಿಗಷ್ಟೇ ಇರೋಕೆ ಅವಕಾಶ ಇರುವ ಕಾರಣ ಶಿವ ಒಂದೋ ಪಾರ್ವತಿಯನ್ನ ಕೆಳಗೆ ಕಳಿಸ್ಬೇಕು ಅಥವಾ ಸ್ವತಃ ಶಿವನೇ ಅಲ್ಲಿಂದ ಕೆಳಗಿಳಿಬೇಕು. ಈ ಎಚ್ಚರಿಕೆಯನ್ನ ಪಾರ್ವತಿ ನೀಡ್ತಿದ್ದ ಹಾಗೆ ವಾಸ್ತವದ ಅರಿವಾದ ಶಿವ ರಾವಣ ಮೇಲೇರಿ ಬರೋದನ್ನ ತಡೆಯೋದಕ್ಕೆ ಅಂತ ಪರ್ವತವನ್ನೇ ತುಳಿದು ಅದರ ಭಾರ ರಾವಣನ ಮೇಲೆ ಬೀಳೋ ಹಾಗೆ ಮಾಡ್ತಾನೆ ಅಂತ ಕತೆಗಳು ಹೇಳುತ್ತವೆ. ವಾಸ್ತವದಲ್ಲಿ ಶಿವ ಅಲ್ಲಿ ಸೃಷ್ಟಿಸಿದ್ದು ಹಿಮಪಾತವನ್ನ. ಆ ಹಿಮಪಾತದ ಹೊಡೆತಕ್ಕೆ ರಾವಣ ಪರ್ವತದ ಮಧ್ಯದಲ್ಲೇ ಸಿಲುಕಿಕೊಳ್ತಾನೆ. ಅಂತಹ ಸಂದಿಗ್ಧ ಸಮಯದಲ್ಲೇ ನಿಂತ ನಿಲುವಿನಲ್ಲೇ ರಾವಣ ರಚಿಸೋದು ಶಿವ ತಾಂಡವ ಸ್ತೋತ್ರ.
ಜಟಾಟವಿ
ಶಿವನನ್ನು, ಶಿವನ ಅಪಾರ ಶಕ್ತಿಯನ್ನು ಹೊಗಳಿ ಅಲ್ಲಿಂದಲೇ ಸ್ತೋತ್ರ ಸ್ತುತಿಸಿದ ರಾವಣ ಕೊನೆಗೆ ಹೇಳೋದೇನೇಳಿ? ಶಿವೇತಿ ಮಂತ್ರಮುಚ್ಚರಂ ಕದಾ ಸುಖೀ ಭವಾಮ್ಯಹಂ. ಶಿವೇತಿ ಮಂತ್ರಮುಚ್ಚರಂ ಕದಾ ಸುಖೀ ಭವಾಮ್ಯಹಂ. ಅಂದರೆ ಶಿವನೇ, ನಿನ್ನನ್ನ ಸ್ತುತಿಸ್ತಾ ಇದ್ದೀನಿ, ನನ್ನನ್ನ ಯಾವಾಗ ಸುಖವಾಗಿರ್ತೀಯ? ಹ, ದೇವರನ್ನು ಬೇಡುವ ಬದಲು ದೇವರಿಗೆ ಪ್ರಶ್ನೆ ಹಾಕುವಷ್ಟು ದಾರ್ಶ್ಯತನ ಮತ್ತು ಅದನ್ನ ದಕ್ಕಿಸಿಕೊಳ್ಳುವ ಸಾಮರ್ಥ್ಯ ಹಾಗೂ ಭಕ್ತಿ ರಾವಣನಿಗೆ ಅವೆರಡೂ ಸಿದ್ಧಿಸಿತ್ತು. ಅಂತಹ ಶಿವಭಕ್ತ ಆ ರಾವಣ. Off The Record ಅಂತ ಹೇಳ್ಕೊಂಡು ಇವನ್ ಯಾಕೆ ಕತೆ ಪುರಾಣ ಹೇಳಿ ತಲೆ ತಿಂತಾ ಇದ್ದಾನೆ ಅಂತ ಇಷ್ಟು ಬೇಗ ನಿರ್ಧಾರಕ್ಕೆ ಬಂದು ವಿಡಿಯೋನ ನಿಲ್ಲಿಸ್ಬಿಡ್ಬೇಡಿ. ವಿಚಾರ ಈಗ ಬರುತ್ತೆ ನೋಡಿ. ಆ ಶ್ರೀ ಮಂಜುನಾಥನನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದ ಆ ರಾವಣನ ತರ ಈ ಕಾಲದಲ್ಲೂ ಒಬ್ಬ ರಾವಣ ಕೂತಿದ್ದಾನೆ. ಆ ರಾವಣನ ಲಂಕಾ ಸಾಮ್ರಾಜ್ಯದ ತರಾನೇ ಈ ರಾವಣನದ್ದು ಒಂದು ಸಾಮ್ರಾಜ್ಯವಿದೆ. ಯಾವುದಾದರೂ ಒಂದು ತೋಟ ತನಗೆ ಖುಷಿ ಆಯ್ತು ಅಂದ್ರೆ ಲಂಕೆಯ ರಾವಣನಿಗೂ ಅದು ಆ ಕ್ಷಣಕ್ಕೆ ಬೇಕಿತ್ತು. ಈ ರಾವಣನಿಗೂ ಅಂತಹ ಜಾಗಗಳು ಏನಕೇನ ಪ್ರಕಾರೇಣ ಬೇಕೇ ಬೇಕು. ಆ ರಾವಣ ಸೀತೆಯನ್ನ ಅಪಹರಿಸಿದ. ಆದ್ರೆ ಇಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ. ಅಲ್ಲಿ ರಾವಣನ ತಮ್ಮ ವಿಭೀಷಣ ತುಂಬಾ ಒಳ್ಳೆಯವನು, ಆದ್ರೆ ನಮ್ಮಲ್ಲಿ ರಾವಣನ ತಮ್ಮ ಮಹಾಪ್ರಚಂಡ. ಅವನ ಮಗನಂತೂ ಇಂದ್ರಜಿತುವಿಗಿಂತಾನೂ ದೊಡ್ಡ ಮಾಯಾವಿ. ಇಂದ್ರಜಿತುವಿನ ತರಾನೇ ಇವನು ಯಾವಾಗ ಬೇಕಾದರೂ ಆಗ ವೀಸಾ ಮಾಡಿಸಿಕೊಂಡು ವಿದೇಶಕ್ಕೆ ಹಾರ್ತಾನೆ.
ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ, ಪಾಸ್ಪೋರ್ಟ್ ಬಗ್ಗೆ ಮೊನ್ನೆ ಏನೋ ಕ್ವಶನ್ ಕೇಳಿದ್ರು. ಬೆಂಗಳೂರು ಅದು ವಾಜಪೇಯಿ ಗೌರ್ಮೆಂಟ್ ಅಲ್ಲೇ ಆಗಿತ್ತು.
ಅಂತಹ ರಾವಣಾಸುರನ ಆಟಾಟೋಪಗಳು ಮಿತಿ ಮೀರಿ ಸ್ವತಃ ದೇವರಿಗೂ ಆತ ಕಗ್ಗಂಟಾಗಿ ಕೊನೆಗೆ ದೇವರೇ ಅವತಾರವೆತ್ತಿ ರಾಮನಾಗಿ ಧರೆಗಿಳಿದು ಬರಬೇಕಾಯ್ತು. ಆದ್ರೆ ವೀಕ್ಷಕರೇ, ಇದು ಕಲಿಗಾಲ. ಹಾಗಾಗಿ ದೇವರು ತಾನಾಗಿ ಬಂದಿಲ್ಲ, ಆದ್ರೆ ಇಲ್ಲಿನವರ ಮೂರನೇ ಇಂದ್ರಿಯಕ್ಕೆ ಜೀವ ಕೊಟ್ಟಿದ್ದಾನೆ. ಅಂದ್ರೆ Third Eye ತೆರೆಸಿದ್ದಾನೆ. ಕುಡ್ಲದಲ್ಲಿ ರಾಮ್ ಪೇಜ್ ಆಗಿದ್ದಾನೆ, ಅತ್ತ ಕಡೆ ಗಿರೀಶನೇ ಆಗಿಬಿಟ್ಟಿದ್ದಾನೆ. ಇವೆಲ್ಲದರ ನಡುವೆ ಏಳನೇ ಕ್ಲಾಸಿನ ತಿಮರೋಡಿ, ಜಸ್ಟಿಸ್ ಫಾರ್ ಸೌಜನ್ಯ ತಂಡಗಳೆಲ್ಲ ಪಾಪ ಅಳಿಲುಗಳು. ಅಂತಹ ಅಳಿಲುಗಳ ಮೇಲೆ ದೌರ್ಜನ್ಯ ನಡೆಸೋದು ರಾವಣನಿಗೆ ಕಷ್ಟವೇನೂ ಅಲ್ಲ. ಆದರೆ ರಾಮನಿಗಾಗಿ ಸೇತುವೆ ಕಟ್ಟುವ ಸಾಮರ್ಥ್ಯ ಅಳಿಲುಗಳಿಗೆ ಇದ್ದೇ ಇದೆಯಲ್ಲ. ರಾಮಾಯಣವನ್ನು ಓದಿ ನೋಡಿ, ಅಲ್ಲೂ ಹಾಗೇನೆ. ಸಣ್ಣ ಪುಟ್ಟ ಕಲ್ಲುಗಳನ್ನ ಎಷ್ಟೇ ಕಷ್ಟಪಟ್ಟು ಜೋಡಿಸಿದ್ರೂ ಆ ಸೇತುವೆಯನ್ನ ಅಲೆಗಳು ಉರುಳಿಸಿ ಬಿಡ್ತಾ ಇದ್ವು. ಆಗ ಅಳಿಲುಗಳಿಗೆ ಆತ್ಮಬಲ ತುಂಬಿದ್ಯಾರು ಅಂತ ನೋಡಿದ್ರೆ ಸಂಜೀವಿನಿ ಪರ್ವತವನ್ನೇ ಹೊತ್ತು ಸಾಗರವನ್ನೇ ಲೆಕ್ಕಿಸದೆ ಲಂಕೆಯ ಕಡೆಗೆ ಹಾರಿದ ಆಂಜನೇಯ. ಆತ ಹಾರಿದ್ದನ್ನ ದೂರದಿಂದ ಕಂಡ ಮಾತ್ರಕ್ಕೆ ಅಲ್ಲಿದ್ದ ಅಷ್ಟು ಅಳಿಲುಗಳಿಗೆ ಆನೆಯ ಬಲ ಬಂತು. ಅಂದ ಹಾಗೆ ಆಂಜನೇಯನಿಗೆ ಉರ್ದು ಭಾಷೆಯಲ್ಲಿ ಬೇರೆ ಹೆಸರುಗಳಿಲ್ಲ ನಿಜ, ಆದ್ರೆ ಸಂಸ್ಕೃತದಲ್ಲಿ ಆಂಜನೇಯನಿಗೆ ಇರುವ ಇನ್ನೊಂದು ಹೆಸರೇ ಸಮೀರ.
ಆತನನ್ನ ರಾಮ ದೂತ ಸಮೀರ ಅಂತಾನೂ ಹೇಳೋದಿದೆ.
ನಾನು ನಿಮ್ಮ ದೂತ Sameer MD, ಮತ್ತೆ ಸಿಗ್ತೀನಿ.
ಈ ಸಮೀರನು ಅಂತ ಬುದ್ಧಿವಂತನೇನೂ ಅಲ್ಲ ಬಿಡಿ. ಸಂಜೀವಿನಿ ಸಸ್ಯವನ್ನ ಹುಡುಕಿದ್ರೂ ಅದು ಆತನಿಗೆ ಸಿಗದೆ ಹೋಗಿದ್ದಕ್ಕೆ ಪಾಪ ಆಗಿದ್ದಾಗಲಿ ಅಂತ ಪರ್ವತವನ್ನೇ ಒಂದು ಸಲ ಎತ್ತಿ ನಲವತ್ತೆಂಟು ನಿಮಿಷಗಳ ಜಿಗಿತವನ್ನ ಹಾಕಿದ. ಅಂತ ಸಮೀರನನ್ನ ಲಂಕಾಧಿಪತಿಯ ಬಂಟರು ಸುಮ್ಮನೆ ಬಿಡಬೇಕೇ? ಯಾವುದಕ್ಕೂ ಇರಲಿ ಅಂತ ಸಮೀರನ ಬಾಲಕ್ಕೆ ಬೆಂಕಿ ಹಚ್ಚಿದ್ರು. ನಮಗೆ ಗೊತ್ತಿರೋ ಹಾಗೆ ರಾಮಾಯಣದಲ್ಲೂ ಆ ಬೆಂಕಿ ಲಂಕೆಯನ್ನ ಎರ್ರಾಬಿರ್ರಿ ಉರಿಸಿಬಿಟ್ಟಿತ್ತು. ಲಂಕೆಗೆ ತಲುಪಿದ ಪ್ರಭು ಶ್ರೀರಾಮನಿಗೆ ರಾವಣನ ವಧೆ ಮಾಡುವಲ್ಲಿ ಒಂದಂಶದಲ್ಲಿ ಸಹಾಯ ಮಾಡಿದ್ದು ಸಮೀರ ಲಂಕೆಯಲ್ಲಿ ಇದ್ದ ಬದ್ದಲ್ಲೆಲ್ಲ ಹಚ್ಚಿದ ಬೆಂಕಿ. ಕೊನೆಗೇನಾಯ್ತು? ಈ ಜನ್ಮದಲ್ಲೇ ತನಗೆ ಸೋಲು ಅನ್ನೋದೇ ಇಲ್ವೇ ಇಲ್ಲ ಅಂತ ಮೆರೀತಾ ಇದ್ದ ರಾವಣನು ಧರಾಶಾಯಿಯಾದ. ಕೆಟ್ಟದ್ದು ಕರಗಿ ಹೋಗಿ ಲಂಕೆಯಲ್ಲೂ ಧರ್ಮಸ್ಥಾಪನೆಯಾಯಿತು. ಲಂಕೆ ನಿಜವಾದ ಧರ್ಮಸ್ಥಳವಾಯಿತು. ಈಗಲೂ ದೇವರೇ ಇಲ್ಲ ಅಂತ ಅಂದುಕೊಳ್ಳೋರು ಒಂದು ವಿಚಾರವನ್ನ ಅರ್ಥ ಮಾಡಿಕೊಳ್ಳಬೇಕು. ಹುಲುಮಾನವರಾದ ನಮ್ಮ ನಿಮ್ಮ ಲೆಕ್ಕಾಚಾರಗಳು ಒಂದಾದ್ರೆ ಆ ದೇವರ ಅಳತೆಗೋಲೇ ಬೇರೆ. ದೇವರ ನ್ಯಾಯ ನಮ್ಮ ನಿಮ್ಮ ಲೆಕ್ಕಾಚಾರಗಳಿಗೆ ಸಿಗುವಂತದ್ದೇ ಅಲ್ಲ ಬಿಡಿ. ಆದರೆ ಒಂದಂತೂ ನಿಜ, ಅನ್ಯಾಯದ ಮೇಲೆ ಅನ್ಯಾಯ ಮಾಡಿ ಸಾಮ್ರಾಜ್ಯ ಸ್ಥಾಪಿಸಿ ಧರ್ಮಾಧಿಕಾರಿಯಾಗಿ, ಅಲ್ಲಲ್ಲ ಸರ್ವಾಧಿಕಾರಿಯಾಗಿ ಇಡೀ ಲಂಕೆಯನ್ನೇ ಆಳ್ತಾ ಇದ್ದ ರಾವಣನ ವಂಶಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇದ್ದೇ ಇದೆ. ಆ ರಾಮ ಈ ಕಲಿಯುಗದಲ್ಲಿ ಯಾರ ರೂಪದಲ್ಲಿ ಬರ್ತಾನೆ ಅನ್ನೋದಷ್ಟೇ ಇರುವಂತಹ ಪ್ರಶ್ನೆ. ಅಲ್ಲಿವರೆಗೂ ನಾವು ಕಾಯೋಣ, ಅಳಿಲುಗಳ ಕೆಲಸವನ್ನ ಮಾಡ್ತಾ ಸಾಗೋಣ. ಅಧರ್ಮವನ್ನ ಪೋಷಿಸುವಂತಹ ಗಿಳಿಗಳಾಗುವ ಬದಲು ರಾಮನಾಮ ಜಪಿಸುವ ಅಳಿಲುಗಳಾದ್ರೂ ಆಗೋಣ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ Off The Record ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.